ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕೂಲರ್ ಇದೆನಾ? ಸಮ್ಮರ್ ಅಂದ ಮೇಲೆ ಈ ಸಾಕಷ್ಟು ಮನೆಗಳಲ್ಲಿ ಕೂಲರ್ಗಳು ಇದ್ದೇ ಇರುತ್ತೆ. ಈ ಸಮ್ಮರಲ್ಲಿ ಕೂಲರ್ಗಳು ಸರ್ವೇ ಸಾಮಾನ್ಯ. ನಿಮ್ಮ ಮನೆಯಲ್ಲಿ ಕೂಲರ್ ಅಥವಾ ಎ ಸಿ ಇದ್ರೆ ಈ ವಿಡಿಯೋ ತಪ್ಪದೆ ನೋಡಿ. ಈ ವಿಡಿಯೋದ ಇನ್ಫಾರ್ಮೇಶನ್ ನೋಡಿದ ಮೇಲೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಈ ರೀತಿ ಆಗದ ಹಾಗೆ ನೀವು ಕೂಡ ಈ ವಿಡಿಯೋ ನೋಡಿದ ಮೇಲೆ ಪ್ರಿಕಾಷನ್ ತಗೊಂತೀರಾ. ಭಾರತ ದೇಶದ ವಿಶಾಖಪಟ್ಟಣಂ ನಗರದಲ್ಲಿ ಕಳೆದ ಎರಡು ದಿನದ ಹಿಂದೆ ಈ ಒಂದು ಘಟನೆ ನಡೆಯುತ್ತೆ. ಸ್ವಲ್ಪ ಯಾಮಾರಿದ್ರು ಮನೆಯ ಆಧಾರ ಸ್ತಂಭ ಆಗಿದ್ದ ಮನೆ ಮಗನ ಪ್ರಾಣ ಹಾರಿ ಹೋಗ್ತಾ ಇತ್ತು. ಈ ಒಂದು ಕೂಲರಿಂದ ಅಂಥದ್ದು ಏನಾಯ್ತಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ದಯವಿಟ್ಟು ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ವಿಶಾಖಪಟ್ಟಣಂ ನಗರದ ಮನೆಯ ಒಂದರಲ್ಲಿ ಇದ್ದ ಕೂಲರ್ ಒಳಗಡೆಯಿಂದ ಏನೋ ಓಡಾಡಿದ ಹಾಗೆ ಶಬ್ದ ಬರುತ್ತೆ. ಕೂಲರ್ ಒಳಗೆ ಇದ್ದ ಕೂಲರ್ ವಾಟರ್ ಬಾಕ್ಸ್ ಅನ್ನು ತೆಗೆದು ನೋಡಿದ ಮನೆ ಮಂದಿ ಎದ್ದು ಬಿದ್ದು ಹೊರಗಡೆ ಓಡಿ ಬರ್ತಾರೆ. ಸ್ನೇಹಿತರೆ, ಈ ವಿಚಾರವನ್ನು ಅಕ್ಕಪಕ್ಕದ ಮನೆಯವರಿಗೆ ಹೇಳ್ತಾರೆ. ಮತ್ತೆ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಕರೆ ಮಾಡಿ ವಿಚಾರವನ್ನು ತಿಳಿಸ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದ ಪೊಲೀಸ್ ಇನ್ಸ್ಪೆಕ್ಟರ್ ಕೂಲರ್ ಹತ್ತಿರ ಹೋಗಿ ಒಳಗೆ ನೋಡಿ ತಕ್ಷಣ ಹೊರಗಡೆ ಓಡಿ ಬರ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೊಬ್ಬರಿಗೆ ಕರೆ ಮಾಡ್ತಾರೆ. ಕೂಲರ್ ಒಳಗಡೆ ಯಾವುದೇ ಸಮಸ್ಯೆ ಇಲ್ಲ, ಕೂಲರ್ ಒಳಗಡೆ ಬೆಂಕಿ ಹತ್ತಿಲ್ಲ, ಕೂಲರ್ ಒಳಗಡೆ ಯಾವುದೇ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಆಗಿಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಮನೋಜ್, ವಯಸ್ಸು ಇಪ್ಪತ್ತೆಂಟು ವರ್ಷ. ಪ್ರಪಂಚದ ಅತಿ ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಕೆಲಸಕ್ಕೆ ಸೇರಿ ಎರಡು ತಿಂಗಳಾಗಿರುತ್ತೆ ಅಷ್ಟೆ. ಮನೋಜ್ಗೆ ತಂದೆ ಇಲ್ಲ, ತಾಯಿ ಮಾತ್ರ. ತಂದೆ ಐವತ್ತು ಲಕ್ಷ ಸಾಲ ಮಾಡಿರ್ತಾರೆ. ಬರುವ ಸಂಬಳದಲ್ಲಿ ಸಾಲ ಕೂಡ ತೀರಿಸಬೇಕು. ಸಂಪೂರ್ಣ ಮನೆ ಜವಾಬ್ದಾರಿ ಕೂಡ ಮನೋಜ್ ಮೇಲೆ ಇರುತ್ತೆ. ಸ್ನೇಹಿತರೆ, ವಿಶಾಖಪಟ್ಟಣಂ ನಗರದಲ್ಲಿ ತುಂಬಾ ಬಿಸಿಲು, ಸಮುದ್ರ ಇರುವ ಕಾರಣ ಬಿಸಿಲು ಮತ್ತು ಧಗೆ ಬೇರೆ ನಗರಗಳಿಗೆ ಹೋಲಿಸಿದರೆ ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಧಗೆ ಇರುತ್ತೆ. ಧಗೆ ಹೆಚ್ಚಾದರೆ ತುಂಬಾ ಸೆಕೆ ಆಗುತ್ತೆ. ಸೆಕೆ ಹೆಚ್ಚಾದರೆ ಒದ್ದಾಡಬೇಕು, ರಾತ್ರಿ ನಿದ್ದೆ ಕೂಡ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಮನೋಜ್ ನಿರ್ಧಾರ ಮಾಡಿ ಮನೆಯ ಡೈನಿಂಗ್ ಹಾಲಿಗೆ ಎ ಸಿ ಫಿಕ್ಸ್ ಮಾಡಿಸ್ತಾನೆ ಮತ್ತು ಬೆಡ್ರೂಮ್ಗೆ ಕೂಲರ್ ತರ್ತಾನೆ. ಮನೋಜನ ತಾಯಿ ನನಗೆ ಎ ಸಿ ಬೇಡ, ಸುಮ್ಮನೆ ಕೋಲ್ಡ್ ಆಗುತ್ತೆ, ಕೂಲರ್ ತಗೊಂಬಾ ಅಂತಾರೆ. ಹಾಗಾಗಿ ಕೂಲರ್ ತರ್ತಾನೆ. ಸ್ನೇಹಿತರೆ, ಇಲ್ಲೇ ನೋಡಿ ಆಗಿರೋದು. ಕೂಲರ್ಗೆ ನೀರು ತುಂಬಿಸೋಕೆ ಕೂಲರ್ ವಾಟರ್ ಬಾಕ್ಸ್ ತೆಗಿತಾನೆ. ಒಂದೇ ಸಲ ರಪ್ ಅಂತ ಹಾವು ಎಗರಿ ಕಚ್ಚುತ್ತೆ. ಅದೃಷ್ಟವಶಾತ್ ಹಾವು ಮನೋಜ್ ಬಟ್ಟೆಗೆ ಕಚ್ಚುತ್ತೆ. ಚೂರೇ ಚೂರು ಮಿಸ್ ಆಗಿದ್ರೆ ಪ್ರಾಣ ಹಾರಿ ಹೋಗ್ತಾ ಇತ್ತು. ಅಮ್ಮ ಮಗ ಇಬ್ಬರು ಓಡೋಡಿ ಹೊರಗಡೆ ಬರ್ತಾರೆ. ಏನ್ ಮಾಡಬೇಕು ಅಂತ ಗೊತ್ತಾಗದೆ ಪೊಲೀಸ್ ಅಧಿಕಾರಿಗಳಿಗೆ ಫೋನ್ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕೂಲರ್ ಒಳಗೆ ಹಾವಿರೋದನ್ನ ಕನ್ಫರ್ಮ್ ಮಾಡಿ ಆ ವಿಡಿಯೋವರಿಗೆ ಫೋನ್ ಮಾಡ್ತಾರೆ. ಸ್ನೇಹಿತರೆ, ಕೂಲರ್ ಒಳಗಡೆ ಇರೋದು ಒಂದು ಹಾವಲ್ಲ, ಎರಡು ಹಾವಲ್ಲ, ಬರೋಬ್ಬರಿ ಐದು ಕಾಳಿಂಗ ಸರ್ಪದ ಮರಿಗಳು. ಈ ಕಾಳಿಂಗ ಸರ್ಪದ ಮರಿಗಳು ಒಂದೂವರೆ ಅಡಿಯಿಂದ ಎರಡು ಅಡಿ ಉದ್ದ ಇದೆ. ಸ್ನೇಹಿತರೆ, ಕೂಲರ್ ಒಳಗಡೆ ಹಾವು ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮನೋಜ್ ಅವರ ಮನೆಯ ಹಿಂದೆ ಒಂದು ಪೊದೆ ಇದೆ. ಸಾಕಷ್ಟು ವರ್ಷಗಳಿಂದ ಈ ಪೊದೆಯಲ್ಲಿ ಹಾವುಗಳು ಜೀವಿಸ್ತಾ ಇದೆ. ಆದರೆ ಯಾವತ್ತೂ ಕೂಡ ಪೊದೆಯಿಂದ ಹೊರಗಡೆ ಬಂದಿಲ್ಲ ಮತ್ತು ಮನೆ ಒಳಗೂ ಕೂಡ ಬಂದಿರಲಿಲ್ಲ. ಆದರೆ ಈ ಬಾರಿ ಏನಾಗಿದೆ ಅಂತಂದ್ರೆ, ಬಿಸಿಲಿನ ಧಗೆ ಕಳೆದ ವರ್ಷಕ್ಕಿಂತಲೂ ವಿಶಾಖಪಟ್ಟಣಂ ನಗರದಲ್ಲಿ ಐದು ಪರ್ಸೆಂಟ್ ಹೆಚ್ಚಾಗಿದೆ. ಬಿಸಿಲಿನ ಧಗೆ ತಡೆದುಕೊಳ್ಳಲಾರದೆ ಪೊದೆಯಿಂದ ಹೊರಬಂದು ಮನೋಜ್ ಮನೆಯ ಅಡಿಗೆ ಮನೆ ಕಿಟಕಿಯಿಂದ ಮನೆ ಒಳಗಡೆ ಬಂದು ಕೂಲರ್ ಒಳಗಡೆ ಹೋಗಿದೆ. ಸ್ನೇಹಿತರೆ, ಹಾವುಗಳಿಗೆ ನೀರು ಇರೋದು ಹೇಗೆ ಗೊತ್ತಾಗುತ್ತೆ ಮತ್ತು ಕೂಲರ್ ಒಳಗಡೆ ಹೇಗೆ ಹಾವು ಹೋಯ್ತು ಗೊತ್ತಾ? ಹಾವಿನ ನಾಲಿಗೆಯಲ್ಲಿ ಒಂದು ವಿಶೇಷವಾದ ನ್ಯಾಚುರಲ್ ಸೆನ್ಸಾರ್ ಇರುತ್ತೆ. ಹಾವು ಜೀವಿಸೋದೇ ಈ ನಾಲಿಗೆಯ ಮುಖಾಂತರ. ಹಾವುಗಳಿಗೆ ಕಣ್ಣು ಕಾಣಲ್ಲ. ಈ ನಾಲಿಗೆಯ ಮುಖಾಂತರ ಹಾವುಗಳಿಗೆ ಮುಂದೆ ಏನಿದೆ, ಹಿಂದೆ ಏನಿದೆ, ಅಕ್ಕಪಕ್ಕ ಏನಿದೆ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಪ್ರಪಂಚದಲ್ಲಿ ಇರುವ ಯಾವುದೇ ಹಾವಿಗೂ ಕೂಡ ಕಣ್ಣು ಕಾಣಲ್ಲ. ಎಲ್ಲವೂ ನಾಲಿಗೆ ಮುಖಾಂತರ ಜೀವನ ಮಾಡ್ತವೆ. ಈ ಹಾವಿನ ನಾಲಿಗೆ ಕಣ್ಣಿಗಿಂತ ಇನ್ನೂರು ಪಟ್ಟು ಹೆಚ್ಚು ಶಾರ್ಪ್ ಆಗಿ ಇರುತ್ತೆ. ಹಾವುಗಳಿಗೆ ನೂರಾರು ಮೀಟರ್ ದೂರದಲ್ಲಿ ನೀರು ಎಲ್ಲಿದೆ, ನೀರಿಗೆ ಹೋಗುವ ಜಾಗ ಸುಲಭವಾಗಿ ಇದೆನಾ ಅಂತ ಗೊತ್ತಾಗುತ್ತೆ. ನಾಲಿಗೆ ಮುಖಾಂತರ ನೀರಿನ ಜಾಲ ಪತ್ತೆ ಹಚ್ಚಿ ಕೂಲರ್ ಒಳಗಡೆ ಬಂದಿದೆ. ಸ್ನೇಹಿತರೆ, ಒಂದು ಹಾವು ಬಂದ್ರೆ ಸಾಕು, ಅದೇ ಹಾವನ್ನು ಅನುಸರಿಸಿ ಮತ್ತೊಂದಿಷ್ಟು ಹಾವುಗಳು ಅದೇ ಜಾಗಕ್ಕೆ ಬರುತ್ತೆ. ಮನೋಜ್ಗೆ ಒಂದು ವಾರದಿಂದ ಹಾವಿನ ಬುಸ್ ಬುಸ್ ಶಬ್ದಗಳು ಕೇಳಿಸುತ್ತಾ ಇರುತ್ತಂತೆ. ಆದರೆ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗಿರ್ಲಿಲ್ಲ. ಸ್ನೇಹಿತರೆ, ಸ್ವಲ್ಪ ಮಿಸ್ ಆಗಿದ್ರು ಮನೋಜನ ಪ್ರಾಣ ಹಾರಿ ಹೋಗ್ತಾ ಇತ್ತು, ಇಡೀ ಕುಟುಂಬ ಬೀದಿಗೆ ಬರ್ತಾ ಇತ್ತು. ಸ್ನೇಹಿತರೆ, ಈ ಬೇಸಿಗೆ ಕಾಲದಲ್ಲಿ ತುಂಬಾ ಹುಷಾರಾಗೇ ಇರಬೇಕು. ಇಲಿ ಹೆಗಣ ಮನೆ ಒಳಗಡೆ ಬಂದರೆ ಸುಲಭವಾಗಿ ಹೊರ ಹಾಕಬಹುದು, ಪ್ರಾಣಕ್ಕೆ ಯಾವುದೇ ಅಪಾಯ ಇಲ್ಲ. ಆದರೆ ಹಾವು ಮನೆ ಒಳಗಡೆ ಬಂದರೆ ಪ್ರಾಣಕ್ಕೆ ಅಪಾಯ, ಸುಲಭವಾಗಿ ಹೊರ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಹಾವು ಮನೆ ಒಳಗಡೆ ಬಂದರೆ ಒಂದೇ ವಾರದ ಅವಧಿಯಲ್ಲಿ ಮತ್ತೊಂದಿಷ್ಟು ಹಾವುಗಳು ಮನೆ ಒಳಗೆ ಬರುತ್ತೆ. ಈ ಹಾವುಗಳಿಂದ ಪ್ರಾಣಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಬೇಸಿಗೆಯ ಬಿಸಿಲಿನ ಜಳಕ್ಕೆ ಹಾವುಗಳು ಮನೆ ಒಳಗಡೆ ಬರ್ತಾ ಇರೋದು ಪ್ರತಿದಿನ ಹೆಚ್ಚಾಗುತ್ತಾನೆ ಇದೆ. ಮನೆ ಒಳಗಡೆ ಎಲ್ಲಾದರೂ ಹಳೆ ನೀರು ಶೇಖರಣೆ ಆಗಿದ್ದರೆ ಆ ನೀರನ್ನು ಈ ಕೂಡಲೇ ಬದಲಾಯಿಸಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಮನೆ ಹೊರಗಡೆ ಇಡುವ ಸ್ಲಿಪ್ಪರ್, ಶೂಸ್, ಸಾಕ್ಸ್ ಪ್ರತಿದಿನ ಪರಿಶೀಲಿಸಿ ಮತ್ತು ಬೈಕ್, ಸ್ಕೂಟರ್, ಕಾರ್ ಒಳಗೂ ಕೂಡ ಪ್ರತಿದಿನ ಪರಿಶೀಲಿಸಿ. ಹಾವುಗಳು ಮನೆ ಒಳಗಡೆ ಬರೋದು, ಸ್ಲಿಪ್ಪರ್, ಶೂಸ್, ಸಾಕ್ಸ್ ಒಳಗಡೆ ಸೇರೋದು. ಇದೇ ರೀತಿ ಭಾರತ ದೇಶದಲ್ಲಿ ಪ್ರತಿದಿನ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೇಸಸ್ಗಳು ದಾಖಲಾಗ್ತಾ ಇದೆ. ಕಳೆದ ವಾರ ಹೆಲ್ಮೆಟ್ ಒಳಗಡೆ ಹಾವು ಸೇರಿಕೊಂಡಿದೆ. ಹಾವು ಹೆಲ್ಮೆಟ್ ಒಳಗಡೆ ಇರೋದು ಗೊತ್ತಾಗಿಲ್ಲ. ಹಾವು ಇರುವ ಹೆಲ್ಮೆಟ್ ಧರಿಸಿದ್ದಾರೆ. ದಾರಿಯಲ್ಲಿ ಹೋಗುವಾಗ ತನಗೆ ಹಾವು ಕಚ್ಚಿ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಸ್ಕೂಲ್ ಬ್ಯಾಗ್ ಒಳಗಡೆ ಹಾವು ಸಿಕ್ಕಿದೆ. ಲಂಚ್ ಬ್ಯಾಗ್ ಒಳಗಡೆನೂ ಹಾವು ಸಿಕ್ಕಿದೆ. ಕೇವಲ ಆರು ವರ್ಷದ ಹಿಂದೆ ಈ ರೀತಿಯ ಕೇಸ್ಗಳು ತುಂಬಾ ಅಪರೂಪ ಆಗಿತ್ತು. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಬೇಸಿಗೆಯಲ್ಲಿ ಹಾವು ಈ ರೀತಿ ಹೊರಗಡೆ ಬಂದಿರೋದು ಭಾರತ ದೇಶದಲ್ಲಿ ಕೇವಲ ನಾಲ್ಕು ಸಾವಿರ. ಆದರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ಈಗ ಬೇಸಿಗೆ ಆರಂಭ ಆಗಿದೆ. ಪ್ರತಿದಿನ ಹತ್ತು ಸಾವಿರಕ್ಕೂ ಹೆಚ್ಚು ಕೇಸಸ್ಗಳು ಹಾವುಗಳು ಮನೆ ಒಳಗೆ ಬರ್ತಾ ಇರೋದು ದಾಖಲಾಗ್ತಾ ಇದೆ. ಪರ್ಸೆಂಟೇಜ್ ಲೆಕ್ಕ ಹಾಕಿದರೆ ಬರೋಬ್ಬರಿ ಆರು ಸಾವಿರ ಪರ್ಸೆಂಟೇಜ್ ಹೆಚ್ಚಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಪ್ರತಿ ವರ್ಷ ಬೇಸಿಗೆಯ ಬಿಸಿಲು ತುಂಬಾ ಹೆಚ್ಚಾಗ್ತಾ ಇದೆ ಅಂತ.
ಸ್ನೇಹಿತರೆ, ಇದು ಕೇವಲ ಭಾರತ ದೇಶದ ವಿಚಾರ ಅಲ್ಲ, ಇಡೀ ಪ್ರಪಂಚದ ವಾತಾವರಣವೇ ಬದಲಾಗಿದೆ. ಈಗ ಅಮೆರಿಕ ದೇಶವನ್ನು ತಗೊಂಡ್ರೆ ಕಳೆದ ಎರಡು ವರ್ಷದಲ್ಲಿ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅಂತಂದ್ರೆ ಚಳಿ, ಮಳೆ, ಬಿಸಿಲು ಒಟ್ಟಿಗೆ ಬರುತ್ತೆ, ಕಾಲಕ್ಕೆ ತಕ್ಕಂತೆ ಬರ್ತಾ ಇಲ್ಲ. ಈ ರೀತಿ ವಾತಾವರಣ ಬದಲಾವಣೆಯಿಂದ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ, ಆರೋಗ್ಯದಲ್ಲಿ ತುಂಬಾ ಏರುಪೇರು ಆಗುತ್ತೆ. ಸ್ನೇಹಿತರೆ, ಈಗ ನೀವೇ ನೋಡಿ, ಬಿಸಿಲು ಎಷ್ಟಿದೆ, ಹೊರಗಡೆ ಹೋಗೋಕೆ ಸಾಧ್ಯ ಆಗ್ತಾ ಇಲ್ಲ, ಮನೆಯಲ್ಲಿ ಇರೋಕ್ಕೂ ಆಗಲ್ಲ. ಈ ರೀತಿಯ ಒಂದು ಸಂದರ್ಭ ಎದುರಾಗಿದೆ. ಬಿಸಿಲಿನ ಧಗೆ ಸರಿಯಾಗಿ ರಾತ್ರಿ ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ. ಒಂದು ಪ್ರಿಡಿಕ್ಷನ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಅತಿ ಹೆಚ್ಚು ಸಮ್ಮರ್ ಬರುವ ಸಾಧ್ಯತೆ ಇದೆ. ಆವರೇಜ್ ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್. ಹೌದು ಸ್ನೇಹಿತರೆ, ಭಾರತ ದೇಶದ ಪ್ರತಿ ನಗರದಲ್ಲೂ ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್. ಖಂಡಿತವಾಗಿಯೂ ಎಲ್ಲರೂ ಸುಟ್ಟೆ ಹೋಗ್ತೀವಿ. ಇಷ್ಟೆಲ್ಲ ಆಗ್ತಾ ಇರೋದಕ್ಕೆ ಕಾರಣ ಜಗತ್ತಿನ ಮಾಡರ್ನೈಸೇಷನ್. ಇದ್ರ ಜೊತೆ ನ್ಯಾಚುರಲ್ ಕಾರಣ ಕೂಡ ಇದೆ. ಬಿಸಿಲು ಹೆಚ್ಚಾಗ್ತಾ ಇರೋದಕ್ಕೆ ಸೂರ್ಯನಲ್ಲಿ ಆಗುತ್ತಾ ಇರುವ ಬದಲಾವಣೆ. ಸ್ನೇಹಿತರೆ, ಕಳೆದ ಹತ್ತು ವರ್ಷದ ಹಿಂದೆ ಸೂರ್ಯನ ತಾಪಮಾನ ಒಂಬತ್ತು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ಇತ್ತು. ಆದರೆ ಈಗ ಹದಿನೈದು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಕೇವಲ ಹತ್ತೇ ವರ್ಷದಲ್ಲಿ ಆರು ಮಿಲಿಯನ್ ಸೆಲ್ಸಿಯಸ್ ಬಿಸಿ ಹೆಚ್ಚಾಗಿದೆ. ಹಾಗಾಗಿ ಇದರಿಂದ ಬೇಸಿಗೆಯಲ್ಲಿ ಬಿಸಿಲು ಹೆಚ್ಚಾಗುತ್ತೆ, ಧಗೆ ಕೂಡ ವಿಪರೀತಕ್ಕೆ ಹೋಗುತ್ತೆ. ಸೂರ್ಯನ ನ್ಯಾಚುರಲ್ ಬದಲಾವಣೆ ಕೂಡ ಇಲ್ಲಿ ಮುಖ್ಯ ಪಾತ್ರ ವಹಿಸಿದೆ. ವಿಜ್ಞಾನಿಗಳು ಹೇಳಿರುವ ಪ್ರಕಾರ ಹತ್ತು ವರ್ಷ ಆದ ಮೇಲೆ ವಿಪರೀತ ಬಿಸಿಲು ಎದುರಾಗುತ್ತೆ. ಯಾವ ರೀತಿಯ ಬಿಸಿಲು ಎದುರಾಗುತ್ತೆ ಅಂತಂದ್ರೆ ಮನೆಯಿಂದ ಹೊರಗಡೆ ಬಂದ್ರೆ ಚರ್ಮ ಸುಟ್ಟಿ ಹೋಗುತ್ತೆ. ಪ್ರಪಂಚಾದ್ಯಂತ ಸಮ್ಮರ್ ಟೂರಿಸಂ ನಿಲ್ಲುತ್ತೆ. ಬಿಸಿಲಿನ ಧಗೆಗೆ ಸಾವುಗಳು ಹೆಚ್ಚಾಗುತ್ತೆ. ಈ ಬಿಸಿಲನ್ನು ತಡೆಯೋದು ಖಂಡಿತವಾಗಿಯೂ ಅಸಾಧ್ಯದ ಮಾತು. ಸೂರ್ಯನಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇರೋದು ಖಂಡಿತವಾಗಿಯೂ ಅಪಾಯ. ಪ್ರತಿ ವರ್ಷ ಮೂರರಿಂದ ಆರು ಪರ್ಸೆಂಟ್ ಬಿಸಿಲು ಹೆಚ್ಚಾಗ್ತಾನೆ ಇದೆ. ಮುಖ್ಯವಾಗಿ ಮುಂಬರುವ ಹತ್ತು ವರ್ಷಗಳಲ್ಲಿ ನೀರಿನ ಸಮಸ್ಯೆ ತುಂಬಾ ದೊಡ್ಡದಾಗಿ ಬೆಳೆಯುತ್ತೆ. ಭಾರತ ದೇಶಕ್ಕಂತೂ ಬಿಸಿಲು ದೊಡ್ಡ ಮಟ್ಟದಲ್ಲಿ ಅಪಾಯ ಅಂತ ಹೇಳಲಾಗಿದೆ. ಯಾಕಪ್ಪ ಅಂತಂದ್ರೆ ಭಾರತ ದೇಶದಲ್ಲಿ ಬಿಸಿಲು ಪ್ರತಿ ವರ್ಷ ವಿಪರೀತ ಆಗ್ತಾ ಇದೆ. ಇದರಿಂದ ಸಾವುಗಳು ಕೂಡ ಹೆಚ್ಚಾಗ್ತಾ ಇದೆ. ಇದೇ ಕಾರಣದಿಂದ ಹಾವುಗಳು ಬಿಸಿ ತಡೆಯಲಾರದೆ ಮನೆ ಒಳಗೆ ಬರ್ತಾ ಇದೆ. ಸ್ನೇಹಿತರ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಪ್ರತಿದಿನ ಬೆಳಗ್ಗೆ ಎದ್ದ ಮೇಲೆ ಸ್ಲಿಪ್ಪರ್ ಶೂಸ್ ಧರಿಸುವಾಗ ಒಂದು ಸಲ ಒಳಗೆ ನೋಡಿ ಪರಿಶೀಲಿಸಿ ನಂತರ ಧರಿಸಿ. ಹೀಗೆ ಮಾಡೋದ್ರಿಂದ ಆಗುವ ಅನಾಹುತಗಳನ್ನು ತಪ್ಪಿಸಬಹುದು. ನಿಮ್ಮ ಮನೆಯಲ್ಲಿ ಕೂಲರ್ ಇದ್ರೆ ಪ್ರತಿದಿನ ಕೂಲರ್ ನೀರನ್ನು ಬದಲಾಯಿಸಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.